ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಅವರ ಮಂದಿರದಲ್ಲಿ ಸ್ಮರಿಸಿಕೊಂಡು ತತ್ಸ್ವರೂಪರಾದಂತಹ ಗುರುನಾಥಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ, ಪರಶಿವನು ಕೈಲಾಸದೊಳಗಿರುತ್ತಿರಲು ಭಕ್ತರು ಪೂಜೆಗೈಯುತ್ತಲಿರಲು ಗಂಧರ್ವನೋರ್ವ ಪೂಜೆಗೆ ಬಾರದಿರುತ್ತಿರಲು ಪರಮನಂದಿಯು ಕೋಪಗೊಳ್ಳುತ್ತ ಧರಣಿಯಲಿ ಪುಲಿಯಾಗುವೆನ್ನುತ್ತ ಭರದಿ ಶಾಪವ ಕೊಡಲು ಶಿವ ತಾನಭಯ ನೀಡಿದನು ಅಂತ ಹೇಳಿ ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳ ಒಂದು ಚರಿತ್ರದೊಳಗೆ ಸುಂದರವಾದಂಥ ವಿಷಯ ಬರ್ತೈತಿ. ಒಂದು ದಿವಸ ಕೈಲಾಸದೊಳಗೆ ಪರಮಾತ್ಮ ಒಂದು ವೃಕ್ಷದ ಮೂಲದಲ್ಲಿ ಕುಳಿತಿರ್ತಾನೆ. ಪಾರ್ವತಿ ಎಡಗಡೆ ತೊಡಿ ಮ್ಯಾಲ, ಶಿರೋಭಾಗದಲ್ಲಿ ಗಂಗೆ, ನೊಸಲಿನಲ್ಲಿ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಉರಗಗಳನ್ನು ಆಭರಣ ಮಾಡಿಕೊಂಡ ತ್ರಿಶೂಲ ಡಮರುಗಗಳಿಂದ ಶೋಭಿತನಾಗಿ ಚಂದ್ರ ಸೂರ್ಯ ಅಗ್ನಿ ನೇತ್ರವುಳ್ಳವನಾಗಿ ಗರುಡ ಕಿನ್ನರ ವಿದ್ಯಾಧರ ಯಕ್ಷ ಗಂಧರ್ವ ವೀರಭದ್ರ ವಿನಾಯಕ ವೀರಷಣ್ಮುಖ ಮೊದಲಾದವರು ಶಿವನಿಗೆ ಕೈ ಮುಕ್ಕೊಂಡು ನಮ್ರಭಾವದಿಂದ ಅಲ್ಲಿ ನಿಂತಿರ್ತಾರೆ. ಚಪ್ಪಳಿ ಹಿಡ್ಕೊಂಡು ಶಿವನ ಸ್ತುತಿಯನ್ನು ಮಾಡ್ಕೊಂತ ಮೂರು ಕಾಲಿನ ಭೃಂಗಿ ನಾಟ್ಯ ಮಾಡ್ತಿರ್ತೈತಿ, ವೃಷಭ ಮದ್ದಳೆಯನ್ನು ಬಾರಿಸ್ತಿರ್ತಾನೆ. ಈ ದೃಶ್ಯ ಆ ಪರಶಿವನ ಸನ್ನಿಧಿಯೊಳಗೆ ಶೋಭಾಯಮಾನವಾಗಿ ಕಾಣಕತ್ತಿತ್ತು. ಕೊನೆಗೆ ಪರಮ ಮಂಗಳೆ ಗೌರಿ ಏನು ಮಾಡಿದ್ಲಂದ್ರೆ ತನ್ನ ರತ್ನಖಚಿತ ತಾಟನ್ನು ಹಿಡಿದು ಶಿವನ ಸ್ತುತಿಯುಳ್ಳಂತಹ ಮಂಗಳಾರತಿ ಬೆಳಗುವಾಗ ಅಲ್ಲೇ ಸ್ವಲ್ಪ ದೂರದೊಳಗೆ ಓರ್ವ ಗಂಧರ್ವ ಒಂದು ಸ್ಥಳದಲ್ಲಿ ಕುಳಿತು ಸ್ವಧ್ಯಾನ ಮಾಡ್ತಿದ್ದ, ಶಿವಧ್ಯಾನವನ್ನು ಮಾಡ್ತಿದ್ದವ. ಇದನ್ನು ನೋಡಿದಂತಹ ನಂದಿಗೆ ಆಶ್ಚರ್ಯ ಆಯಿತು. ಗಂಧರ್ವನ ಕಡೆಗೆ ಒಮ್ಮೆ ನೋಡಿ, ಹೇ ಗಂಧರ್ವ, ಈಗ ಪರಮಾತ್ಮನ ಪೂಜೆ ಮಂಗಳಾರತಿ ನಡೆಯುತ್ತಿದೆ. ಇಂತಹ ಶುಭ ಪ್ರಸಂಗದಲ್ಲಿ ನೀನೀಗ ಸ್ವಾಧ್ಯಾನದಲ್ಲಿ ಕುಳಿತು ಮಹಾ ಅಪರಾಧಗೈಯುತ್ತಿರುವೆ ಅಂತ ಹೇಳಿ ಅವನನ್ನು ಬೈ ಬೈದು ಕೈ ಹಿಡಿದು ಎಬ್ಬಿಸ್ತಾನೆ. ಆವಾಗ ಗಂಧರ್ವ ಕೋಪದಿಂದ ನಂದಿಯನ್ನು ಕುರಿತು, ಹೇ ನಂದಿ, ನಾನು ಏಕಾಂತದಲ್ಲಿ ಸ್ವ ಧ್ಯಾನ ಮಾಡ್ಕೊಂತ ಇರುವಾಗ ಹಿಂಗ್ಯಾಕೆ ಎಬ್ಬಿಸಿದಿ, ನನ್ನಿಂದ ಏನು ಅಪರಾಧ ಆತು ಅಂತ ಕೇಳ್ತಾನೆ. ಆವಾಗ ನಂದಿ ಹೇಳ್ತಾನೆ, ಎಲ್ಲೋ ನೀಚನೇ, ಶಿವಪೂಜೆಗೆ ಕರೆದರೆ ನೀನು ಇಷ್ಟು ಕೋಪದಿಂದ ವರ್ತಿಸುತ್ತಿರುವೆಯಾ? ಮಂದಮತಿಯೇ, ಇನ್ನು ಮುಂದೆ ನೀನು ಹುಲಿಯ ಜನ್ಮ ತಾಳಿ ಧರಣಿಯಲ್ಲಿ ಜನಿಸಿ ಕಾಡು ಮೇಡುಗಳಲ್ಲಿ ಅಲೆಯುತ್ತ ಶ್ರೀಶೈಲ ಪ್ರಾಂತದಲ್ಲಿ ತಿರುಗಾಡುತ್ತಿರುವಂತ ಹೇಳ್ಕಾರ. ಆ ಮಹಾನಂದಿ ಗಂಧರ್ವಗ ಶಾಪ ಕೊಡ್ತಾನ. ಆವಾಗ ಆ ಶಾಪದಿಂದ ಬೆದರಿದಂತಹ ಗಂಧರ್ವ ಕಣ್ಣೀರು ಸುರಿಸುವತ ಶಿವನ ಸನ್ನಿಧಾನಕ್ಕೆ ಹೋಗಿ ಅಲ್ಲೇ ಸಾಷ್ಟಾಂಗ ನಮಸ್ಕಾರ ಮಾಡಿ ಪರಮಾತ್ಮನಿಗೆ ನಡೆದ ಘಟನೆಯೆಲ್ಲ ಹೇಳ್ತಾನೆ. ನನ್ನನ್ನು ಕ್ಷಮಿಸು ತಂದೆ, ದೇವಾದಿದೇವ, ನಿನ್ನ ಮಂಗಳಾರತಿ ನಡೆದಾಗ ನನಗೆ ಬರೋಕ್ಕಾಗಲಿಲ್ಲ, ಯಾಕಂದ್ರೆ ನಿನ್ನ ಧ್ಯಾನದೊಳಗೆ ನಾ ಇದ್ದೆ. ಆವಾಗ ಕರುಣಾಮಯನಾದಂಥ ಪರಮಾತ್ಮ ಹೇಳ್ತಾನೆ, ಹೇ ಗಂಧರ್ವ, ಪ್ರಥಮದಿಂದ ಬಂದಂತಹ ಶಾಪ ಯಾವಾಗ ಪ್ರಮಥರಿರ್ತಾರ ಅದರೊಳಗೆ ಮಹಾನಂದಿ ಕೊಟ್ಟಂತಹ ಶಾಪ ಎಂದೂ ಸುಳ್ಳಾಗಕ್ಕೆ ಸಾಧ್ಯ ಇಲ್ಲ, ಅದೆಂದೂ ತಪ್ಪುವುದಿಲ್ಲ. ಆದರೆ ನಿನ್ನನ್ನು ರಕ್ಷಣೆ ಮಾಡೋಕ್ಕಾಗಿ ಧರಣಿ ಮ್ಯಾಲ ನಾನಾ ರೂಪವನ್ನು ತಾಳಿ ಅವತರಿಸಿ ಬರ್ತೇನಪ್ಪ. ಹುಲಿ ಜನ್ಮದಿಂದ ನಿನ್ನನ್ನು ಮುಕ್ತನನ್ನಾಗಿ ಮಾಡಿ ಯಾವಾಗಲೂ ನನ್ನ ಸನ್ನಿಧಾನದೊಳಗನ ಇರುವ ಹಂಗೆ ನಿನಗೆ ಆಶೀರ್ವದಿಸ್ತೀನಿ ಅಂತ ಹೇಳ್ಕಾರ ಪರಮಾತ್ಮ ಹೇಳ್ತಾನೆ. ಆವಾಗ ಗಂಧರ್ವ ಸಂತೋಷಭರಿತನಾದ. ಮಹಾನಂದಿ ಶಾಪನೂ ಸತ್ಯವಾಗಬೇಕು, ಪರಮಾತ್ಮನ ಮಾತನೂ ಸತ್ಯವಾಗಬೇಕು. ಹಾಗಾಗಿ ಗಂಧರ್ವ ಭೂಮಿ ಮ್ಯಾಲ ಹುಲಿಯಾಗಿ ಜನ್ಮ ತಾಳಿದ. ಆವಾಗ ಪರಮಾತ್ಮ ಚಳಕಾಪುರದೊಳಗೆ ಸಿದ್ಧಾರೂಢರ ರೂಪವನ್ನು ಧಾರಣೆ ಮಾಡಿ ಭೂಮಿಗಿಳಿದು ಬರ್ತಾನೆ. ಧರಣಿ ಜನರನ್ನು ಧರಿಸತ್ತಲಿ ಪರಶಿವನು ತಾ ಚಾಳುಕ್ಯ ಎಂಬುವ ಪುರದಿ ಗುರುಶಾಂತಪ್ಪ ದೇವಮಲ್ಲಮ್ಮರೆಂಬುವರುದರದಲ್ಲಿ ಪರಶಿವನು ತಾ ಸಿದ್ಧನಾಮದಿ ಧರಣಿಯಲ್ಲಿ ಅವತಾರಗೈಯುತ್ತ ವರದ ಗುರು ಗಜದಂಡ ಸ್ವಾಮಿಯು ಸ್ವಾಮಿಯ ಶಿಷ್ಯನಾಗುತಿಹನು ಅಂತ ಹೇಳ್ತಾರೆ. ಸಿದ್ಧಾರೂಢಪ್ಪಗಳು ಸಿದ್ಧನಾಮವನ್ನು ಧರಿಸಿ ಭೂಮಿ ಮ್ಯಾಲ ಅವ್ರು ಏನು ಮಾಡ್ತಾರಂದ್ರೆ ಅವತಾರವನ್ನು ತಾಳ್ತಾರೆ. ಮುಂದೆ ಅನೇಕ ಬಾಲಲೀಲೆಗಳನ್ನು ತೋರಿ ಗಜದಂಡ ಮಹಾಸ್ವಾಮಿಗಳಿಂದ ಕೃಪೆಯನ್ನು ಪಡ್ಕೊಂಡು ಮೇಲು ಕೀಳೆಂಬ ಭೇದವಿಲ್ಲದೆ ಎಲ್ಲ ಸೇವೆಗೈದ. ಶಾಲೆ ಕಲಿಯದೆ ವೇದಶಾಸ್ತ್ರವ ಕೇಳಿ ನಿಪುಣನಾದ. ಮೇಲಾಗಿ ಸುಬ್ಬಯ್ಯ ಶಾಸ್ತ್ರಿಗಳಿಗೆ ಸರಿಯಾಗಿ ಉತ್ತರ ನೀಡಿದ. ಕಾಲ ಕಳೆಯದೆ ಗುರುವಿನಾಜ್ಞೆಯಂತೆ ದೇಶ ಸಂಚಾರಿಯಾದ, ಜಗದ ಉದ್ಧಾರಕ ನಡೆದ ಅನ್ನೋರಂಗೆ ಸಂಚಾರ ಮಾಡ್ಕೋತ ಶ್ರೀಶೈಲ ಪುಣ್ಯಕ್ಷೇತ್ರಕ್ಕೆ ಬರ್ತಾರೆ ಸಿದ್ಧಾರೂಢರು. ಅಲ್ಲಿ ಹೊಟ್ಟೆ ಭಾಳ ಹಸಿದಿರ್ತೈತಿ. ಆವಾಗ ಅಲ್ಲಿಯ ಪೂಜಾರಿಗಳು ಮಲ್ಲಿಕಾರ್ಜುನಗ ನೈವೇದ್ಯ ಒಯ್ತಿರ್ತಾರೆ. ಸಿದ್ಧಾರೂಢರು ಅಲ್ಲಿ ಹೋಗಿ ಏನು ಮಾಡ್ತಾರಂದ್ರೆ, ನನಗೆ ಹೊಟ್ಟೆ ಹಸ್ದೈತಿ, ಆ ಪ್ರಸಾದವನ್ನು ನನಗೆ ನೀಡ್ರಿ ಅಂತ ಹೇಳ್ತಾರೆ. ಆವಾಗ ಅವರು ಸಿದ್ಧಾರೂಢರನ್ನ ಬೈಯಾಕೆ ಚಾಲು ಮಾಡ್ತಾರೆ. ಅಹಂ ವೈಶ್ವಾನರೋ ಭೂತ್ವ ಸರ್ವಪ್ರಾಣೀನಾಂ ದೇಹಮಾಶ್ರಿತಾಃ ಅಂತ ಹೇಳಿದಂಗೆ ಎಲ್ಲರಲ್ಲಿಯೂ ಸಹಿತ ಪರಮಾತ್ಮ ದಾನ, ನನ್ನೊಳಗೂ ಪರಮಾತ್ಮ ದಾನ, ನನಗೆ ಕೊಡ್ರಿ ಅಂತ ಸಿದ್ಧಾರೂಢರು ಹೇಳಿದರು. ಅವ್ರು ಕೇಳೋದಿಲ್ಲ. ಸಿದ್ಧಾರೂಢರನ್ನು ಹೊರಗೆ ದೂಡ್ತಾರೆ. ಸಿದ್ಧಾರೂಢರು ಏನು ಮಾಡ್ತಾರಂದ್ರೆ ಅಲ್ಲಿಂದ ಹಿಂದೆ ಅರಣ್ಯ ಭಾಗದ ಕಡೆ ಹೋಗ್ಬಿಡ್ತಾರೆ. ಪೂಜಾರಿ ಮಲ್ಲಿಕಾರ್ಜುನ ದೇವರಿಗೆ ಪೂಜೆಯನ್ನು ಸಮರ್ಪಿಸಿ ನೈವೇದ್ಯ ಹಿಡಿಬೇಕಂತೇಳಿ ನೈವೇದ್ಯವನ್ನು ತೆಗೆದಾಗ ಏನಾಗಿಬಿಡ್ತೈತಿ ಅಂದ್ರೆ, ಒಮ್ಗಿಲೆ ಅಲ್ಲಿ ಅನ್ನೆಲ್ಲ ಹಳಸಿರ್ತೈತಿ ಪ್ರಸಾದ. ಆವಾಗ ಏನೋ ತಪ್ಪು ಮಾಡಿದ್ವಿ ನಾವು ಅಂಥೇಳಿ ತಿಳ್ಕೊಂಡು ಆಗ ಬಂದಂಥವರು ಬೇರೆ ಯಾರೂ ಅಲ್ಲ, ಮಹಾತ್ಮರನ ಅದಾರಲ್ಲಪ್ಪ ಇವರು ಅಂಥೇಳಿ ತಿಳ್ಕೊಂಡು ಅವ್ರನ್ನ ಹುಡುಕೋತ ಹಿಂದೆ ಹೋಗ್ತಾರೆ. ಅಲ್ಲಿ ಒಂದು ಹುಲಿ ಒಳಗೆ ಹುಲಿ ಮ್ಯಾಲೆ ಕುಂತಿರ್ತಾರೋ. ಅಷ್ಟೊತ್ತಿಗಾಗಲೇ ಯಾರು ಅವರ ನಿಂದೆ ಮಾಡಿರ್ತಾರೆ ಅವರೆಲ್ಲರ ಲಿಂಗಗಳು ಮಾಯ ಆಗಿರ್ತಾವೆ. ಹುಲಿ ಮೇಲೆ ಕುಂತಂತಹ ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನನ್ನು ಕ್ಷಮಿಸಬೇಕು ಅಂತ ಹೇಳ್ತಾರೆ. ಆವಾಗ ಆ ಹುಲಿ ಬಾಯಿ ಒಳಗೆ ಲಿಂಗ ಇರ್ತಾವೆಲ್ಲ, ನಿಮ್ಮ ಯಾವ ಲಿಂಗ ತಗೊಳ್ರಿ ಅಂತ ಹೇಳಿದಾಗ ಆ ಧೈರ್ಯ ಯಾರಿಗೂ ಆಗೋದಿಲ್ಲ. ಆವಾಗ ಸ್ವತಃ ಸಿದ್ಧಾರೂಢರನ್ನ ಹುಲಿ ಬಾಯಿ ಒಳಗಿನ ಲಿಂಗಗಳನ್ನು ತೆಗೆದವರಿಗೆ ಕೊಡ್ತಾರ ಅಂತ ಹೇಳ್ಕಾರ ಇಲ್ಲಿ ವಿಶೇಷವಾದಂತಹ ಪ್ರಸಂಗವನ್ನು ವಿವರಣೆ ಮಾಡ್ತಾರೆ. ಅಲ್ಲಿಂದ ಆ ಹುಲಿಗೆ ಆಶೀರ್ವಾದವನ್ನು ಮಾಡಿ ಮತ್ತೆ ಸಿದ್ಧಾರೂಢರು ಸಂಚಾರವನ್ನು ಮುಂದುವರಿಸ್ತಾರೆ.
ಮುಂದೆ ಕಾವೇರಿ ನದಿ ದಂಡಿ ಮೇಲೆ ವಾಸ ಮಾಡಿದಂಥ ಸಮಯದೊಳಗೆ ಆ ಹುಲಿ ಶ್ರೀಶೈಲದೊಳಗೆ ಹುಟ್ಟಿದಂಥ ಹುಲಿ ಏನು ಮಾಡ್ತೈತಿ ಅಂದ್ರೆ, ಆ ಒಂದು ಭೇಟಿಯಾದಂಥ ಹುಲಿ ಸಿದ್ಧಾರೂಢರನ್ನ ಮತ್ತೆ ಬಂದು ಭೇಟಿ ಆಗ್ತೈತೆ ಅದು. ಆವಾಗ ನಿತ್ಯವೂ ಸಹಿತ ಅದ್ರ ಜೊತೆ ಆಟ ಆಡ್ತಿರ್ತಾರೆ. ಕುರಿ ಕಾಯೋ ಹುಡುಗರನ್ನೂ ಸಹಿತ ಅದಕ್ಕೆ ಪರಿಚಯ ಮಾಡಿಸ್ತಾರೆ. ಅವ್ರಿಗೂ ಎಲ್ಲ ಭಯ ನಿವಾರಣೆ ಆಗ್ತೈತಿ. ಒಬ್ಬ ಬೇಟೆಗಾರ ಏನು ಮಾಡ್ತಾನಂದ್ರೆ ಒಂದು ದಿವಸ ಬಂದ ಆ ಹುಲಿಗೆ ಗುಂಡು ಹಾರಿಸ್ತಾನೆ. ಹುಲಿಯ ಕುತ್ತಿಗೆಗೆ ಏನಾಗ್ತೈತೆ ಅಂದ್ರೆ ಗುಂಡು ಬೀಳ್ತೈತಿ. ಮುಂದೆ ಅಲ್ಲಿಂದ ಹುಲಿ ಓಡಿ ಬಂದು ಸಿದ್ಧಾರೂಢರ ಪಾದದ ಮೇಲೆ ಬಿದ್ದು ಅದು ಏನು ಮಾಡ್ತೈತಿ ಅಂದ್ರೆ ಕಣ್ಣೀರು ಸುರಿಸ್ಕೋತ ತನ್ನ ಪ್ರಾಣವನ್ನು ಬಿಡ್ತೈತಿ. ಅದನ್ನು ನೋಡಿದಂತಹ ಸಿದ್ಧಾರೂಢರು ಈ ಜನ್ಮದೊಳಗೆ ಹುಲಿಯಾಗಿ ಬಂದು ನನ್ನ ಪಾದಕ್ಕೆ ಬಿದ್ದಿ ಮರುಜನ್ಮದೊಳಗೆ ನನ್ನ ಪರಮ ಶಿಷ್ಯನಾಗಿ ಯಾವಾಗಲೂ ನನ್ನ ಜೊತೆನ ವಾಸ ಮಾಡುವಂತ ಹೇಳಕ್ಕೆ ಆಶೀರ್ವಾದವನ್ನು ಮಾಡ್ತಾರೆ. ಅದರ ಒಂದು ಫಲವಾಗಿ ಗುರುನಾಥಾರೂಢ ಮಹಾಸ್ವಾಮಿಗಳು ಹತ್ತೊಂಬತ್ತು ನೂರ ಒಂಬತ್ತರೊಳಗೆ ಜೂನ್ ಒಂಬತ್ತನೇ ತಾರೀಕಿಗೆ ಉಜ್ಜನ್ನವರ ಮನೆಯ ಸಿದ್ದಪ್ಪ ಮತ್ತು ಪಾರ್ವತಿಯವ್ವನ ಪುಣ್ಯಗರ್ಭದೊಳಗೆ ಜನ್ಮವನ್ನು ತಾಳ್ತಾರವರು. ತನ್ನ ವಂಶೋದ್ಧಾರಕ್ಕಾಗಿಯೇ ತನ್ನ ತಮ್ಮನ ಮಗನು ಸಿದ್ದಪ್ಪನನ್ನು ದತ್ತಕ ಮಾಡಿಕೊಂಡಳು ಅಮ್ಮ ಲಕ್ಷ್ಮಮ್ಮ. ಮಾನ್ಯ ಸಿದ್ಧರ ಸಿದ್ಧ ಪಾರ್ವತಿಯ ಜೊತೆ ಸನ್ಮುದದಿ ಲಗ್ನವಾಗಿರೇ ಧನ್ಯ ಶ್ರೀ ಗುರುನಾಥ ಸ್ವಾಮಿಯು ಜನ್ಮ ತಾಳಿದನು ಅಂತ ಹೇಳ್ತಾರೆ. ಗುರುನಾಥಾರೂಢರ ಜನ್ಮ ಹೆಂಗಾತು ಅಂತ ಹೇಳ್ತಾರೆ. ಅಂತಹ ಗುರುನಾಥಾರೂಢರನ್ನು ಅನೇಕ ರೀತಿಯಿಂದ ಅಲ್ಲಿ ಸಿದ್ಧಾರೂಢರು ಅವರನ್ನು ಬೆಳೆಸೋಕೆ ಪ್ರಯತ್ನ ಮಾಡ್ತಾರೆ. ಒಂದು ದಿವಸ ಏನಾಗ್ಬಿಡ್ತೈತಂದ್ರೆ ಬಾಲಗ್ರಹ ಪೀಡಿತನಾಗಿ ಆ ಬಾಲಕ ಗುರುನಾಥಾರೂಢರು ಮರಣವನ್ನು ಹೊಂದುತ್ತಾರೆ ನೋಡ್ರಿ. ಈ ವಿಚಾರ ತಿಳಿದಂತಹ ಸಿದ್ಧಾರೂಢರು ಮಠದಿಂದ ಉಜ್ಜನ್ನವ್ರ ಮನೆ ಕಡೆ ಓಡ್ಕೋತ ಬರ್ತಾರೆ. ಅಲ್ಲಿದ್ದಂಥ ಎಲ್ಲರಿಗೂ ಹೇಳ್ತಾರೆ, ಭಯ ಪಡಬೇಡ್ರಿ, ಗುರಪ್ಪಗೆ ಏನೂ ಆಗೋದಿಲ್ಲ ಅಂತ ಹೇಳಿ ಆ ಗುರಪ್ಪನ ಪ್ರೇತವನ್ನು ತಗೊಂಡು ಒಂದು ಕೋಣೆ ಒಳಗೆ ಹೋಗಿ ಬಾಗಿಲ ಹಾಕ್ಕೊಳ್ತಾರೆ. ತೊಡಿ ಮೇಲೆ ಆ ಕೂಸನ್ನು ಮಲಗಿಸ್ಕೊಂಡು ಏನು ಮಾಡ್ತಾರಂದ್ರೆ ಬಲಗೈಯನ್ನು ಶಿಶುವಿನ ಒಂದು ಎದೆ ಮೇಲೆ ಇಡ್ತಾರೆ ನೋಡ್ರಿ, ಹಸ್ತವನ್ನು, ವರದ ಹಸ್ತವನ್ನು. ಮತ್ತು ಎಡಗೈಯನ್ನು ಆ ಶಿಶುವಿನ ತಲೆ ಮೇಲೆ ಇಡ್ತಾರೆ. ಸ್ವಲ್ಪ ಹೊತ್ತು ತೂಷ್ಣೀಂ ಸ್ಥಿತಿ ಒಳಗನ ಹೋಗಿಬಿಡ್ತಾರೆ ಸಿದ್ಧಾರೂಢರು. ಒಂದು ಐದು ನಿಮಿಷನೊಳಗಂದ್ರೆ ಮರಣವನ್ನು ಹೊಂದಿದಂಥ ಗುರಪ್ಪ ಮತ್ತು ಉಸಿರಾಡಕ್ಕೆ ಆರಂಭ ಮಾಡ್ತಾನೆ ನೋಡ್ರಿ. ಇದನ್ನು ನೋಡಿದಂಥ ತಂದೆ ತಾಯಿಗಳು, ಅಲ್ಲಿದ್ದಂಥ ಎಲ್ಲರೂ ಸಹಿತ ಆಶ್ಚರ್ಯಚಕಿತರಾಗ್ತಾರೆ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂತ ಹೇಳ್ತಾರೆ, ಜಯಘೋಷವನ್ನು ಮಾಡ್ತಾರೆ. ಮುಂದೆ ಗುರುನಾಥಾರೂಢರು ಎರಡು ವರ್ಷದವರಿದ್ದಾಗನ ಅವರ ತಾಯಿ ಪಾರ್ವತಮ್ಮ ಧಾರವಾಡ ತಾಲೂಕಿನ ಕೋಟೂರು ಗ್ರಾಮ, ಅಲ್ಲಿ ತವರು ಮನೆ, ಅಲ್ಲಿ ಹೋಗ್ತಾಳ. ಅಲ್ಲಿಂದ ಎರಡನೇ ಹೆರಿಗೆ ಆಗುವಾಗ ಆ ತಾಯಿ ಮರಣವನ್ನು ಹೊಂದುತ್ತಾಳ. ಆವಾಗ ತಾಯಿ ಇಲ್ಲದಂಥ ತಬ್ಬಲಿಯಾದಂಥ ಗುರಪ್ಪನನ್ನು ವಿಶೇಷವಾಗಿ ಸಿದ್ಧಾರೂಢರ ಮಠದೊಳಗನ ಬೆಳೆಸ್ತಾರೆ ನೋಡ್ರಿ. ಲಕ್ಷ್ಮೀ ತಾಯಿ ಈ ಗುರಪ್ಪನನ್ನು ನನಗೆ ಅರ್ಪಿಸಿಬಿಡು, ನಾ ಇವನನ್ನು ಬೆಳೆಸ್ತೀನಿ ಅಂತ ಹೇಳ್ಕಾರ ಅವ್ರು ಹೇಳ್ತಾರೆ. ಅದೇ ಸಮಯದೊಳಗನ ಸಿದ್ಧಾರೂಢರ ಮತ್ತು ಗುರಪ್ಪಜ್ಜನ ಒಂದು ಅವಿನಾಭಾವ ಸಂಬಂಧವನ್ನು ನೋಡಿ ಮೃತ ಆದಂತಹ ಗುರಪ್ಪನಿಗೆ ಮರುಜನ್ಮವನ್ನು ಸಿದ್ಧಾರೂಢರು ಕೊಟ್ಟಿದ್ದನ್ನು ನೋಡಿ ಕಬೀರದಾಸರು ಇವ ಕೇವಲ ಗುರಪ್ಪ ಅಲ್ಲ, ಇವ ಗುರುನಾಥಾರೂಢ ಅಂತ ಹೇಳ್ಕಾರ ಅವರನ್ನು ವಿಶೇಷವಾಗಿ ಹೆಸರಿಡ್ತಾರೆ ನೋಡ್ರಿ. ಆವಾಗ ಸಿದ್ದಪ್ಪ ಭಾಳ ಹೇಳ್ತಾನ, ಯವ್ವ ಗುರುನಾಥನನ್ನು ಆ ಸಿದ್ಧಾರೂಢರಿಗೆ ಅರ್ಪಿಸ್ಬಾರ್ದಾಗಿತ್ತು ಅಂತ ಹೇಳ್ಕಾರ. ಆವಾಗ ಮುಂದೆ ಗುರುನಾಥಾರೂಢರು ಹೆಚ್ಚಾಗಿ ಸಿದ್ಧಾರೂಢರ ಜೊತೆನ ಕಾಲವನ್ನು ಕಳೀತಿರ್ತಾರೆ. ಸಿದ್ಧಾರೂಢರ ಹೆಗಲ ಮೇಲೆ ಹತ್ತೋದು, ಅವ್ರ ಮೀಸಿ ಜಗ್ಗೋದು, ಅವ್ರ ಬೆನ್ನು ಚೂರೋದು, ಹಿಂಗೆ ಮಾಡ್ತಿರ್ತಾರೆ ಬಾಲಕ ಗುರುನಾಥಾರೂಢರು. ಆವಾಗ ಅಲ್ಲಿದ್ದಂತಹ ಭಕ್ತರು, ಯಾಕೆಪ್ಪ ಇಷ್ಟೊಂದು ನಿಮಗೆ ತೊಂದರೆ ಕೊಡ್ತಾನ, ಆದ್ರೂ ಸಹಿತ ನೀವು ಯಾಕೆ ಅದನ್ನು ಸಹನೆ ಮಾಡ್ಕೋತೀರಿ ಅಂತ ಹೇಳಿದಾಗ ಅಲ್ಲಿದ್ದಂಥ ಒಂದು ಸಣ್ಣ ಹುಡುಗನ ಕರೆಸಿ ಆ ಹುಡುಗ ಸಿದ್ಧಾರೂಢರ ಬಾಳೆಹಣ್ಣು ತಿನ್ನಕ್ಕೆ ಕೊಡ್ತಾರೆ. ಆವಾಗ ನಾ ಯಾಕೆ ಸುಮ್ಮನೆ ಕುಂಡಿರ್ತೇನೆ ಅಂಥೇಳಿ ನಾ ಹೇಳೋದು ಬೇಡ, ಈ ಬಾಲಕನ ಮುಖದಿಂದ ಕೇಳ್ರಿ ಅಂತ ಸಿದ್ಧಾರೂಢರು ಹೇಳ್ತಾರೆ. ಆವಾಗ ಆ ಬಾಲಕ ಸಿದ್ಧಾರೂಢರ ಪೂರ್ವಜನ್ಮವನ್ನು ಹೇಳ್ತಾನೆ, ಗುರುನಾಥಾರೂಢರ ಪೂರ್ವಜನ್ಮವನ್ನು ಸಹಿತ ಹೇಳ್ತಾನೆ. ಪೂರ್ವಜನ್ಮದಲ್ಲಿ ಸಿದ್ಧಾರೂಢರು ಸಾಕ್ಷಾತ್ ಪರಮಾತ್ಮರಾಗಿದ್ದರು. ಪೂರ್ವಜನ್ಮದಲ್ಲಿ ಗುರುನಾಥಾರೂಢರು ಶ್ರೀಶೈಲ ಪರ್ವತದೊಳಗೆ ಹುಲಿಯಾಗಿ ಜನ್ಮವನ್ನು ತಾಳಿದ್ರು. ಮೊದಲು ಅವರು ಕೈಲಾಸದೊಳಗನ ಗಂಧರ್ವರಾಗಿದ್ದರು ಅಂತ ಹೇಳ್ಕಾರ. ಆ ಹುಡುಗ ಎಲ್ಲ ಹೇಳ್ತೈತಿ. ಆಮೇಲೆ ಮತ್ತೊಂದು ಮಾತು ಹೇಳ್ತೈತಿ, ಏನಂದ್ರೆ ಹುಲಿ ಜನ್ಮದೊಳಗೆ ಗುರುನಾಥಾರೂಢರಿದ್ದಾಗ ಸಿದ್ಧಾರೂಢರು ಆ ಹುಲಿಯನ್ನು ಭಾಳ ಕಾಡಿದರು. ಅದ್ರ ಮ್ಯಾಲೆ ಹತ್ತಿಕೊಂಡಿರೋದು, ಅದ್ರ ಮೀಸಿ ಜಗ್ಗೋದು, ಅದರ ಬಾಲ ಹಿಡಿದ ಜಗ್ಗೋದು, ಹೀಗೆಲ್ಲ ಮಾಡ್ತಿದ್ರು. ಅದಕ್ಕಾಗಿ ಪೂರ್ವಜನ್ಮದಲ್ಲಿ ಮಾಡಿದಂಥ ಪ್ರಾರಬ್ಧವನ್ನು ತೀರಿಸ್ಲಿಕ್ಕಾಗಿ ಸಿದ್ಧಾರೂಢರು ಏನು ಮಾಡಕತ್ತಾರಂದ್ರೆ ಆ ಗುರುನಾಥಾರೂಢರು ಕೊಡುವಂಥ ಎಲ್ಲ ಉಪಟಳವನ್ನು ಸಹಿತ ನಕ್ಕೊಂತ ಎದುರಿಸಕತ್ತಾರ ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ. ಆವಾಗ ಭಕ್ತರೆಲ್ಲರೂ ಸಹಿತ ಸಂತೋಷ ಪಡ್ತಾರೆ. ಎಂತಹ ಗುರು ಶಿಷ್ಯರು, ಜನ್ಮ ಜನ್ಮಾಂತರದ ಪುಣ್ಯದ ಫಲ ಅಂತ ಹೇಳ್ಕಾರ. ಸದಯ ಸಿದ್ಧರ ಮಾತು ಕೇಳದೆ ಮುದದಿ ಲಕ್ಷ್ಮವ್ವ ಗುರುನಾಥಗೆ ಮೊದದಿ ಲಗ್ನವ ಮಾಡುತ್ತಿರೇ ವಧು ಮರಣ ಹೊಂದಿತ್ತು. ಪದುಳದೆಂ ಗುರುನಾಥ ಪರಮಗ ಸದಯ ಸಿದ್ಧರು ಭಕ್ತರೊಂದಿಗೆ ಸದುಗತಿಗೆ ಸನ್ಯಾಸ ದೀಕ್ಷೆಯನ್ನು ಕೊಟ್ಟು ಹರಸಿದರು ಅಂತ ಹೇಳ್ತಾರೆ. ಗುರುನಾಥಾರೂಢರಿಗೆ ಲಗ್ನವನ್ನು ಮಾಡಬೇಕಂತ ಹೇಳಿ ಉಜ್ಜನ್ನವ್ರ ಲಕ್ಷ್ಮಮ್ಮ ಪ್ರಯತ್ನ ಮಾಡ್ತಿರ್ತಾಳ. ಸಿದ್ಧಾರೂಢರು ಹೇಳ್ತಾರೆ, ಬ್ಯಾಡೆವ್ವ, ಅವನ ಹಣೆ ಬರದೊಳಗೆ ಮಕ್ಕಳ ಭಾಗ್ಯ ಇಲ್ಲ, ಅವನನ್ನು ಬಿಟ್ಟು ಬಿಡು ಅಂಥೇಳಿ ಸಿದ್ಧಾರೂಢರು ಹೇಳ್ತಾರೆ. ಆದ್ರೂ ಸಹಿತ ಕೇಳೋದಿಲ್ಲ. ಆಕೆ ಏನು ಮಾಡ್ತಾಳ ಅಂತಂದ್ರೆ ಹೆಬ್ಬಳ್ಳಿಯ ಒಂದು ಕನ್ಯೆಗೆ ಗುರಪ್ಪನನ್ನು ಮದುವೆ ಮಾಡಬೇಕು ಅಂಥೇಳಿ ತಿಳ್ಕೊಂಡು ಏನು ಮಾಡ್ತಾಳೆ ಅಂದ್ರೆ ಹೆಬ್ಬಳ್ಳಿ ಒಳಗೆ ಕನ್ಯೆಯನ್ನು ನೋಡಿ ಬಂದುಬಿಡ್ತಾಳೆ. ಮುಂದೆ ಸ್ವಲ್ಪ ದಿವಸನೊಳಗೆ ಯಾರನ್ನು ನೋಡಿ ಬಂದಿರ್ತಾಳ ಆ ಹೆಣ್ಮಗಳು ವಿಧಿವಶಳಾಗಿಬಿಡ್ತಾಳೆ ನೋಡ್ರಿ.
ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಯವ್ವ ನಿನಗೆ ಹೇಳಿದ್ದೆ ಮೊದಲ, ಅವ ಅಖಂಡ ಬ್ರಹ್ಮಚಾರಿಯಾಗಿ ಉಳಿದು ಗುರು ಮಹಿಮೆಯನ್ನು ಜಗತ್ತಿಗೆ ಸಾರಾಕ ಬಂದಂಥ ಅವತಾರಿ ಪುರುಷ, ಅವಾಗ ಲಗ್ನದ ಅವಶ್ಯವಿಲ್ಲ ಅಂತ ಹೇಳ್ಕಾರ. ಸ್ವಲ್ಪ ದಿವಸದ ನಂತರ ಏನು ಮಾಡ್ತಾರಂತಂದ್ರೆ, ಸ್ವತಃ ಸಿದ್ಧಾರೂಢರನ್ನ ಹತ್ತಿ ಮತ್ತೂರು ದಾಸೋಹದೊಳಗೆ ಬಾಲಕ ಗುರಪ್ಪನನ್ನು ಕರ್ಕೊಂಡು ಹೋಗಿ ವಿಧಿಯುಕ್ತವಾಗಿ ಸರಳವಾಗಿ ಅವರ ತಲೆ ಮೇಲೆ ವರದ ಹಸ್ತವನ್ನಿಟ್ಟು ಆ ಗುರಪ್ಪನಿಗೆ ಸನ್ಯಾಸ ದೀಕ್ಷವನ್ನು ಕೊಟ್ಟು, ನಮ್ಮ ಕಬೀರದಾಸ ಹೇಳಿದಂಗೆ ಇವತ್ತಿನಿಂದ ನೀನು ಗುರುನಾಥಾರೂಢನಾಗಿ ಮೆರಿಯಪ್ಪ ಅಂತ ಹೇಳ್ತಾರೆ ಸಿದ್ಧಾರೂಢರ ಆಶೀರ್ವಾದ ಮಾಡ್ತಾರೆ. ಆವಾಗ ಎಲ್ಲ ಭಕ್ತರು ಸಹಿತ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ, Gurunatharoodha Swamy ಮಹಾರಾಜ್ ಕಿ ಜೈ ಅಂತ ಹೇಳ್ತಾರೆ ಜಯಘೋಷವನ್ನು ಮಾಡ್ತಾರೆ. ಅನೇಕ ಲೀಲೆಗಳನ್ನು ಗುರುನಾಥಾರೂಢರು ಆ ಸಂದರ್ಭದಲ್ಲಿ ಮಾಡ್ತಾರೆ. ಬಾಲಕರಿದ್ದಾಗನ ಒಂದು ಆಕಳ ಇವರು ಚಕ್ಕ ಆಡುವಾಗ ಅಡ್ಡ ಬರ್ತಿರ್ತೈತೆ. ಒಮ್ಮೆ ನೋಡ್ತಾರೆ, ಎರಡು ಸರಿ ನೋಡ್ತಾರೆ, ಕಡಿಕ ಅಲ್ಲೇ ಇದ್ದಂಥ ಒಂದು ಸಣ್ಣದ ಒಂದು ಬಳ್ಳಿನಷ್ಟು ದಪ್ಪ ಇರ್ತೈತಿ ತೊಗರಿ ಕಟ್ಟಿಗೆ. ತೊಗರಿ ಕಟ್ಟಿಗೆಯಿಂದ ಬೆನ್ನಾಗ ಹೊಡಿತಾರ, ಆಕಳ ಅಲ್ಲೇ ಬಿದ್ದು ಒದ್ದಾಡಿ ಸತ್ತು ಬಿಡ್ತೈತಿ. ಅದನ್ನು ನೋಡಿದಂಥ ಲಕ್ಷ್ಮವ್ವ ಓಡಿಕೋತ ಸಿದ್ಧಾರೂಢರ ಮಠಕ್ಕೆ ಬಂದು, ಎಷ್ಟು ಅವನನ್ನು ಸಲಿಗೆಯಿಂದ ಬೆಳೆಸಿದಿ ಗುರುನಪ್ಪನನ್ನು, ಎಂಥ ಚಲೋ ಹಾಲು ಹಿಂಡತಿತ್ತು, ನನ್ನ ಆಕಳನ್ನ ಕೊಂದ ಅಂತ ಹೇಳ್ಕಾರ ಆಕ್ರಂದನ ಮಾಡಿ ಅಳಕ್ಕೆ ಚಾಲು ಮಾಡ್ತಾಳೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಯವ್ವ ನಿನ್ನ ಆಕಳ ಸತ್ತಿಲ್ಲ, ಮಲ್ಕೊಂಡೈತಿ ಹೋಗಂತ ಹೇಳ್ತಾರೆ ಅವ್ರು. ಆವಾಗ ಲಕ್ಷ್ಮವ್ವ ಅಂತಾಳು, ಮನ್ಯಾಗ ಕುಂತ ಅವ ಕೊಲ್ಲಾವ, ಮಠದಾಗ ಕುಂತ ನೀ ಮಕ್ಕೊಂಡೈತಿ ಅಂತ ಹೇಳವ, ನಿಮ್ಮಿಬ್ಬರು ಕಾಲಾಗ ನನಗೆ ಸಾಕಾಗೈತೆ ಅಂತ ಹೇಳ್ಕಾರ ಓಡ್ಕೊಂತ ಹೊಕ್ಕಾಳಾಕಿ. ಆಕೆ ಓಡ್ಕೋತ ಬರೋದನ್ನು ಗುರುನಾಥಾರೂಢರು ದೂರದಿಂದ ನೋಡಿ ಸತ್ತು ಬಿದ್ದಂಥ ಆಕಳಿಗೆ ಚಪ್ಪಡಿಸಿ ಹೇಳ್ತಾರೆ ಏನಂದರೆ, ನಮ್ಮಪ್ಪ ನೀನು ಸತ್ತಿಲ್ಲ ಮಲ್ಕೊಂಡಿ ಅಂತ ಹೇಳಿದನಪ್ಪ, ಎದ್ದು ಬಿಡಿಯವ್ವ ಕಾಮಧೇನು ಅಂತ ಹೇಳ್ಕಾರ ಆಕಳಿಗೆ ಆಶೀರ್ವಾದ ಮಾಡಿದ ಕೂಡಲೇ ಒಂದು ತಾಸಿನಿಂದ ಸತ್ತು ಬಿದ್ದಂಥ ಆಕಳ ಒಂದು ಕ್ಷಣದೊಳಗೆ ಚಟ್ನ ಎದ್ದು ಹೋಗಿಬಿಡ್ತೈತಿ. ಅದನ್ನೆಲ್ಲ ನೋಡಿದಂಥ ಲಕ್ಷ್ಮವ್ವಗ ಹಿಡಿಸಲಾರದಂಥ ಆನಂದ. ಒಬ್ಬ ಮಗ ಅದಾನ ದೇವರ, ಇನ್ನೊಬ್ಬ ಮೊಮ್ಮಗ ಆಗಿದಾನ ದೇವರ ಅಂತ ಹೇಳ್ಕಾರ ಉಜ್ಜನ್ನವ್ರ ಲಕ್ಷ್ಮಮ್ಮ ಆನಂದ ಬಾಷ್ಪಗಳನ್ನು ಸುರಿಸ್ತಿದ್ಲಂತ. ಹಿಂಗೆ ಅನೇಕ ಲೀಲೆಗಳನ್ನು ಗುರುನಾಥಾರೂಢರು ಸಣ್ಣವರಿದ್ದಾಗನೇ ವಿಶೇಷವಾಗಿ ಮಾಡಿದರು. ಮುಂದೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರೊಳಗೆ ಅಂದ್ರೆ ಗುರುನಾಥಾರೂಢರಿಗೆ ಇಪ್ಪತ್ತು ವರ್ಷ ಇದ್ದು, ಆ ಸಮಯದೊಳಗೆ ಸಿದ್ಧಾರೂಢರು ಏನು ಮಾಡ್ತಾರಂದ್ರೆ ದೇಹವನ್ನು ತ್ಯಜಿಸ್ತಾರೆ. ಆ ಸಮಯದೊಳಗೆ ಗುರುನಾಥಾರೂಢರಿಗೆ ಹೇಳ್ತಾರವ್ರು ಏನಂದ್ರೆ, ಗುರುನಾಥ, ನಾ ಮಾತಾಡಿ ಮಾತಾಡಿ ಕೆಟ್ಟನಿಪ, ನೀ ಮಾತಾಡಬೇಡ, ಮೌನ ಯೋಗಿ ಆಗು ಅಂತ ಹೇಳಿಕಾರ ಸಿದ್ಧಾರೂಢರು ತಮ್ಮ ತಪಶಕ್ತಿಯನ್ನೆಲ್ಲ ಗುರುನಾಥಾರೂಢರಿಗೆ ಧಾರೆ ಎರಿತಾರೆ. ಅದ ಗುರುನಾಥಾರೂಢರು ಮುಂದೆ ಮೂವತ್ತ್ಮೂರು ವರ್ಷ ಮೌನ ಮಹಾಯೋಗಿಯಾಗಿ ಜಗದ್ವಿಖ್ಯಾತರಾಗ್ತಾರೆ. ಸಿದ್ಧಾರೂಢರು ನೋಡಿ, ಮಾತನಾಡಿ, ಮುಟ್ಟಿ, ಪ್ರಸಾದ ಉಣಿಸಿ ಏನು ಫಲವನ್ನು ನೀಡ್ತಿದ್ರೋ ಅದನ್ನು ಕೇವಲ ದೃಷ್ಟಿ ಮಾತ್ರದಿಂದ ಗುರುನಾಥಾರೂಢರು ಫಲವನ್ನು ನೀಡ್ತಿದ್ರು. ಯಾಕೆ ಈ ಗುರುನಾಥಾರೂಢ ಮಹಾಸ್ವಾಮಿಗಳ ಬಗ್ಗೆ ಈ ಒಂದು ಐದು ದಿವಸ ನಾವು ಚಿಂತನೆ ಮಾಡೋದು ಅಂತಂದ್ರೆ, ಬರುವ ಏಳನೆಯ ತಾರೀಕಿಗೆ ಗುರುನಾಥಾರೂಢ ಮಹಾಸ್ವಾಮಿಗಳ ಅರವತ್ತ್ಮೂರನೆಯ ಒಂದು ಪುಣ್ಯದಿನ. ಅದಕ್ಕಾಗಿ ಇನ್ನು ಮೂರು ದಿವಸ ಗುರುನಾಥಾರೂಢ ಮಹಾಸ್ವಾಮಿಯ ಲೀಲೆಗಳನ್ನು ಕೇಳಿ ನಾವೆಲ್ಲರೂ ಸಹಿತ ಆನಂದ ತುಂದಿಲಿತರಾಗಿ ಮೋಕ್ಷದ ಮಾರ್ಗವನ್ನು ಕಂಡುಕೊಳ್ಳೋಣ. ಶಿವನೇ ಸಿದ್ಧಾರೂಢ ನಾಮದಿ ಅವತರಿಸಿ ಭಕ್ತರನ್ನು ರಕ್ಷಿಸಿ ಭುವನದೋಳ್ ಅವತಾರ ಸಮಾಪ್ತಿಯಗೊಳಿಸಿದನು. ಯುವಕ ಶ್ರೀ ಗುರುನಾಥ ಸ್ವಾಮಿಯು ಭವವ ಮರೆಯುತ ತೂರ್ಯಾತೀತದ ಅವಿರತಾವಸ್ಥೆ ಪಡೆಯುತ್ತ ಮೌನವಾಗಿಹರು ಅಂತ ಹೇಳಿಕಾರ ವಿಶೇಷವಾಗಿ ಹೇಳ್ತಾರೆ. ಸಿದ್ಧಾರೂಢ ಪೋಳು ನೀ ಮಾತಾಡಬೇಡಪ್ಪ ಅಂತ ಹೇಳಿಕಾರ ಏನು ಗುರುನಾಥಾರೂಢ ಮಹಾಸ್ವಾಮಿಗಳಿಗೆ ಹೇಳ್ತಾರೆ. ಅವತ್ತಿನಿಂದ ಗುರುನಾಥಾರೂಢ ಮಹಾಸ್ವಾಮಿಗಳು ಮಾತನ್ನು ಬಿಟ್ಟು ಮೌನ ಮಹಾಯೋಗಿಗಳಾಗಿ ಮೆರಿತಾರೆ. ಮುಂದೆ ಗುರುನಾಥಾರೂಢ ಮಹಾಸ್ವಾಮಿಗಳ ಲೀಲೆಗಳು ಏನೇನಾದವು ಅಂಥೇಳಿ ನಮಗೆ ತಿಳಿದ ಮಟ್ಟಿಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಹುಬ್ಬಳ್ಳಿಗೆ ಹೋಗಿ ಆ ಗುರುನಾಥಾರೂಢ ಮಹಾಸ್ವಾಮಿಯ ಪುಣ್ಯಾರಾಧನೆ ಕಾರ್ಯದೊಳಗೆ ನಮಗೆ ಪಾಲ್ಗೊಳ್ಳಿಕ್ಕೆ ಆಗದಿದ್ರೂ ಸಹಿತ ನಾವಿದ್ದಲ್ಲಿಂದನ ಆ ಗುರುನಾಥಾರೂಢ ಮಹಾಸ್ವಾಮಿಯನ್ನು ನೆನೆಸೋಣ. ಅಂತಹ ಸದ್ಗುರು ಕೃಪಾ ನಮಗೆ ನಿಮ್ಗೆ ಸದಾ ಕಾಲ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.